ಅವ್ರ ಮುಖಂಡ ನೋಡಿ ಒಂದು ಚಾನ್ಸ್ ಕೊಡೋಣ ನಾನು ನಿಮ್ಗೆ ಅಂತಿದ್ದೀನಿ ಇಲ್ದೆ ಹೋದ್ರೆ ಆ ಕಾನೂನು ಇದೆಯೋ ಏನಿದೆಯೋ ಅದ್ರ ಪ್ರಕಾರ ಬರೀತೀವಿ ಮೆರಿಟ್ಸ್ ಮೇಲೆ ಅಷ್ಟೇ ಇರೋದು ಅವ್ರ ಪ್ರಾಪರ್ಟಿನಲ್ಲಿ ನೀವು ಹೋಗ್ಬಿಟ್ಟು ಫೋರ್ಸಿಬಲ್ ಆಗಿ ಕುತ್ಕೊಂಡ್ಬಿಟ್ಟು ಪೊಲೀಸ್ ಸ್ಟೇಷನ್ ಸ್ಟೇಷನ್ಲ್ ಹೋಗೇನು ಸೆಟ್ಲ್ ಮಾಡೋದು ಅವ್ನು ಯಾವನ್ ಪೊಲೀಸ್ನವನು ಸಿವಿಲ್ ಮ್ಯಾಟ್ರನಲ್ಲಿ ಇಂಟರ್ಫಿಯರ್ ಹಾಕಿ ಅವನು ಸೇರ್ಸು ಒಳಗಡೆ ಹಾಕ್ಬಿಡ್ಬೇಕು ಇವತ್ತಿನ ದಿವಸ ಹಂಗೆ ಆಗೋಗ್ಬಿಟ್ಟಿದೆ ಕಾಕಿ ಬಟ್ಟೆ ಹಾಕೊಂಡಿದ್ದೀನಿ ಅಂತಂದು ಮಾತ್ರಕ್ಕೆ ಪ್ರಾಪರ್ಟಿ ರೈಟ್ಸ್ ಎಲ್ಲ ಇಂಟರ್ಫಿಯರ್ ಮಾಡೋದಕ್ಕೆ ಎಲ್ಲಿದೆ ಅವ್ರಿಗೆ ಅಂತ ಪೊಲೀಸ್ನವ್ರು ಯಾರು ಇದ್ರೆ ಕರ್ಕೊಂಬನ್ನಿ ನಮ್ ಕೋರ್ಟ್ ಮುಂದೆ ಅವ್ರದ್ದು ವರದಿ ಬಿಚ್ಚಿಸ್ಬಿಟ್ಟು ಇರುತ್ತಲ್ಲ ಅವ್ರದ್ದು ಬಟ್ಟೆ ಭುಜಕೀರ್ತಿಗಳು ಟಾರು ಗಿರು ಎಲ್ಲ ಅದೆಲ್ಲ ಕಿತ್ತಾಕಸ್ಬಿಟ್ಟು ಶರಣಾಗತಿ ಒಂದ್ಸಿ ಮನೆ ಕಳಿಸ್ಬಿಟ್ಟು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಪೊಲೀಸ್ನವ್ರನ್ನ ಅವ್ರಿಗೇನೋ ಅಷ್ಟೋ ಇಷ್ಟ ಕೊಟ್ಟು ಸರಿ ಮಾಡ್ಕೊಂಡ್ಬಿಡಿ ಅಂತ ನಿಮ್ಗೆ ಎದರ್ಸಿದ್ರು ಆಮೇಲೆ ನೀವು ಹಿರಿಯ ಅಧಿಕಾರಿಗಳನ್ನ ಸಂಪರ್ಕ ಮಾಡಿದ್ರಿ ಹಿರಿಯ ಅಧಿಕಾರಿಗಳೆಲ್ಲ ಹೇಳದ್ ವಾಪಸ್ ನಿಮ್ಮ ಜಾಗದ ಕೊಡ್ಸಿ ಕೇಸ್ ಹಾಕ್ಸ್ಕೊಳ್ಳಿ ಅಂತ ಬಂತು ಇದೆಲ್ಲ ನನಗೆ ನೆನಪಲ್ಲಿದೆ ಗೊತ್ತಾಯ್ತಲ್ಲ ಇಷ್ಟೇ ನಿಮ್ ಕೇಸ್ ಇರ್ತಕ್ಕಂಥದ್ದು ನಾನು ಓನರ್ ಆಫ್ ದಿ ಪ್ರಾಪರ್ಟಿ ಅವ್ರದ್ದೇನೋ ಡಾಕ್ಯುಮೆಂಟ್ ಮಾಡ್ಕೊಂಡಿದ್ದಾರೆ ಅದು ಕಚಡಾ ಡಾಕ್ಯುಮೆಂಟ್ ಒದಕ್ ಸಂಬಂಧ ಇಲ್ಲ ಆ ವಿಶಾಲಕ್ಷಿಕ್ಕೂ ಈ ಪ್ರಕರಣಕ್ಕೂ ಪ್ರಕರಣಕ್ಕೂನು ಸಂಬಂಧ ಇಲ್ಲ ಅವ್ರು ಮಾಡಿರೋ ಗಿಫ್ಟ್ ಹಿಡಿದ ಮೇಲೆ ಇವರೆಲ್ಲ ಮಾಡೋ ಪ್ರಶ್ನೆನೇ ಬರೋದಿಲ್ಲ ಹಾಗಾಗಿ ಇದು ಯಾವುದು ನಡೀತಕ್ಕಂಥದ್ದಲ್ಲ ಅಂತ ಆಲ್ ಯುವರ್ ಕೇಸ್ ನಾನೇನಾರು ಅಪೀಲ್ ಏನಾರು ವಜಾ ಮಾಡಿದ್ರೆ ಸುಮ್ನೆ ಗಿಮ್ನೆ ಮಾಡೋದಿಲ್ಲ ಅಪೀಲ್ನ ವಜಾ ಮಾಡೋದ್ರ ಜೊತೆಗೆ ಜೈಲು ಇತ್ಯಾದಿಗಳ್ನು ಹೇಳ್ತೀನಿ ಅದು ಕೊಡು ನೈನ್ಟೀನ್ ಸೆವೆಂಟಿ ಸೆವೆನ್ ಟ್ವೆಂಟಿ ಫೋರ್ ಟ್ವೆಂಟಿ ಒನ್ ತಮ್ಮ ಮೇಡಮ್ಗೆ ಮೊನ್ನೆ ಓದ್ ತೋರಿಸಿದೀನಿ ಗೊತ್ತಾಯ್ತಲ್ಲ ಅದಷ್ಟ ಬಿಡುವಂತ ಪ್ರಶ್ನೆ ಇಲ್ಲ ಸುಳ್ಳು ಪಳ್ಳು ಅಂತ ಗೊತ್ತಾಗಿ ಕೋರ್ಟ್ ನಲ್ಲೆಲ್ಲ ಬಂದು ಸುಳ್ಳು ಪಳ್ಳೆಲ್ಲ ಹಾಕೊಂಡು ಬಂದಿರುವಂತ ವ್ಯಕ್ತಿಗಳಿಗೆ ಸರಿಯಾದ ಶಿಕ್ಷೆಯನ್ನು ವಿಧಿಸ್ಬೇಕು ಅಂತ ಎಪ್ಪತ್ತೇಳನೇ ಇಸ್ವಿನಲ್ಲಿ ಸುಪ್ರೀಂ ಕೋರ್ಟ್ನವ್ರು ಹೇಳ್ಬಿಟ್ಟಿದ್ದಾರೆ ಅಂತ ಸಂದರ್ಭದಲ್ಲಿ ಯಾವ್ದಾದ್ರು ಪ್ರಕರಣ ಇದ್ದು ಕೋರ್ಟ್ಗೆ ಮನವರಿಕೆ ಆದ್ರೆ ಮಾಡ್ತಿರ್ತಕ್ಕಂಥದ್ದು ಚಿದ್ಯುನ್ಯ ಕುಕೃತ್ಯ ಅನ್ನೋದ್ ಮನವರಿಕೆ ಆದ್ರೆ ಆಗ ಅವ್ರ ಮೇಲೆ ಇಂಡಿಯನ್ ಪೀನಲ್ ಕೋಡ್ ಅಲ್ಲಿ ಕೂಡ ಏನ್ ಬೇಕೋ ಅದರ ಆಕ್ಷನ್ ತೆಗೆದುಕೋಬೇಕು ಅಂತ ಐದನೇ ಅಲ್ಲಿ ಬರ್ದಿದ್ದಾರೆ ಸುಪ್ರೀಂ ಕೋರ್ಟ್ ನೋಡ್ ಎಪ್ಪತ್ತೇಳನೇ ಇಸಿನಲ್ಲಿ ಇನ್ನೊಂದು ನಾಲ್ಕೈದು ವರ್ಷ ಹೋದ್ರೆ ಈ ಜಜ್ಮೆಂಟ್ ಬಂದ್ ಐವತ್ತು ವರ್ಷ ಆಗುತ್ತೆ ಇನ್ನೊ ಮುನ್ನೋ ಇನ್ನೊಮ್ಮನ್ನು ನಾವು ಅಯ್ಯಪ್ಪ ಅಪ್ಪ ಅಂತ ಎಷ್ಟು ದಿನ ಅಂತ ಇರೋದು ಇದು ನನ್ಗೆ ನನ್ನ ನನ್ನ ಮನಸ್ಸಿಗೆ ಬಂದಿರೋ ಪ್ರಕಾರ ಇದು ಸರಿಯಾಗಿದೆ ಪೊಲೀಸ್ನವರು ಬುದ್ಧಿ ಕಲಿಸೋದಕ್ಕೆ ಇಂಥ ಅನ್ಸ್ಟೂಪಲಸ್ ಎಲಿಮೆಂಟ್ಸ್ಗೆ ಸರಿಯಾಗಿ ಪಾಠ ಕಲಿಸೋದಿಕ್ ಈ ಪ್ರಕರಣ ಸ್ಪಷ್ಟವಾಗಿದೆ ಅಂತ ಅನ್ನಿಸ್ತಾ ಇದೆ ತಪ್ಪಾಗಿದೆ ಅಂತ ಗೊತ್ತಾದಾಗ ತಕ್ಷಣ ರೀಟ್ರೇಸ್ ಮಾಡಬೇಕು ಮನುಷ್ಯ ಸಹಜವಾಗಿ ತಪ್ಪುಗಳಾಗತ್ತೆ ಆಗುತ್ತೆ ಇಲ್ಲ ಅಂತ ಹೇಳೋದಿಲ್ಲ ಸಮ್ ಮಿಸ್ಟೇಕ್ಸ್ ವಿಲ್ ಕ್ರೀಪ್ ಇನ್ ಆಸೆ ಆಕಾಂಕ್ಷೆ ಪ್ರಾಪರ್ಟಿ ಬೇಕು ನನಗೂ ಇರಬೇಕು ಇರ್ಬೋದು ಹಿ ಮೇ ಬಿ ಡ್ಯೂ ಪುಡ್ ಹಿ ಮೈಟಿನ್ ಡ್ಯೂ ಪುಡ್ ಐ ಆಮ್ ನಾಟ್ ಸೇಯಿಂಗ್ ನೋ ಅವ್ರಿಗೆ ಯಾರು ಹೇಳ್ಕೊಟ್ಟವ್ರು ಮಾಡಿಕೊಟ್ಟವ್ರು ಮಂಜುಳಮ್ಮನ ಹತ್ರ ಬಂದಿದ್ರು ಅಂತ ಇಟ್ಕೊಳ್ಳಿ ಈ ತರ ತಗೋಬೇಕು ಅಂತಿದೀನಿ ಅಂತ ನೀವೇನ್ ಮಾಡ್ತೀರಮ್ಮ ಬೇಡ ಅಂತಿರ್ತಾನೆ ಯಾಕೆ ಅಂದ್ರೆ ನಮ್ಗೆ ಬಿ ಎಲ್ ಎಲ್ ಬಿ ಓದಿ ಗೊತ್ತಿದೆ ಏನ್ ಮಾಡಿದೀವಿ ಅಂತ ಗೊತ್ತಿರುತ್ತೆ ಕಾನೂನ್ ಗೊತ್ತಿರುತ್ತೆ ಎಲ್ಲ ನೋಡಿರ್ತೀವಿ ನಾವು ರೆಕಾರ್ಡ್ ಮೇಲೆ ನೋಡ್ತೀವಿ ಇದಕ್ಕೆ ಯಾರ್ಗೆ ಇವ್ರಿಗೆ ಎಲ್ಲಿಗೆ ಬಂತು ತೊಗೊಂಬಾ ಅಂತ ಕೇಳ್ತೀವಿ ಟ್ರೇಸ್ ಮಾಡ್ತೀವಿ ಟೈಟಲ್ ನ ಇವ್ರಿಗೆ ಮುಂಚೆ ಎಲ್ಲಿತ್ತು ಅಂತ ಕೇಳ್ತೀವಿ ಇದು ಯಾರ ಹೆಸರಿನಲ್ಲಿ ಇದೆ ಅಂತ ಕೇಳ್ತೀವಿ ಎನ್ಕಂಬೆನ್ ಸರ್ಟಿಫಿಕೇಟ್ ತಗೊಂಡ್ಬಾ ಅಂತ ಕೇಳ್ತೀವಿ ಅಲ್ಲಮ್ಮ ಒಂದೂವರೆ ಲಕ್ಷ ರೂಪಾಯಿ ಇದೆ ಇವತ್ತಿನ ದಿವಸ ಅದ್ ಯಾವ್ದೋ ಬೈಕ್ ಮೋಟರ್ ಸೈಕಲ್ ಆಯ್ತಾ ಒಂದ್ ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆ ಮೋಟರ್ ಬೈಕ್ ಅದೇದೋ ಅಪಾಚಿ ಬಿಕಾಸ್ ಐ ಗಾಟ್ ಒನ್ ಫಾರ್ ಮೈ ಸನ್ ಯು ಸಿ ಐ ನೋ ದಿ ಪ್ರೈಸ್ ಅವ ನಾಳೆಲ್ಲಾ ಬಿಟ್ಬಿಟ್ ಬಂದ್ಬಿಡ್ತೀನಿ ಅಂದ್ರೆ ನನ್ಗೆ ಇಲ್ಲಿ ಪುಕ್ ಪಕ್ಕ ಅಂತ ಇತ್ತು ಅಲ್ ವ ಮಳೆ ಬರ್ತಿದೆ ಅಲ್ಲೆಲ್ಲ ಬಿಟ್ಟು ಬರ್ತೀನಿ ಅಂತ ನಾಳೆ ಬೆಳಗ್ಗೆ ಇರ್ಬೇಕಲ್ಲ ಬೈಕ್ ಒಂದು ಕೊನೆಗೆ ಏನೋ ಮಾಡಿ ಎಲ್ಲೋ ಒಂದು ಫ್ರೆಂಡ್ ಮನೆ ಹುಡ್ಗಿಸಿ ಅಲ್ಲೆಲ್ಲ ಒಂದು ಕಾಂಪೌಂಡ್ ಅಲ್ಲಿ ಇಟ್ಟು ಬೀಗ ಈಗ ಎಲ್ಲ ಸರಿಯಾಗಿ ಹಾಪ ಮಾಡಿ ಒಂದು ಲಕ್ಷ ಎಂಬತ್ ಸಾವಿರ ರೂಪಾಯಿ ನನ್ನ ಬೈಕ್ ನ ದೇಕ್ ಬಾಲ್ ಮಾಡೋದಕ್ಕೆ ನಾನು ಇಷ್ಟನ್ನೆಲ್ಲ ಹೇಳ್ಬೇಕು ಸಿಟ್ಟಿಂಗ್ ಜಡ್ಜ್ ಆಫ್ ದಿ ಹೈಕೋರ್ಟ್ ಆಯ್ತಾ ಮಗನ್ಗೆ ಹೇಳುವಾಗ ಬಾ ಹುಷಾರಪ್ಪ ಅಂತ ಲಕ್ಷಾಂತರ ರೂಪಾಯಿ ಅಂತದ್ರಲ್ಲಿ ಕೊಟ್ಟು ಒಂದು ಇಮೋಬಲ್ ಪ್ರಾಪರ್ಟಿ ಕೊಂಡ್ಕೊಳ್ವಾಗ ಏನ್ ಮಾಡಿದ್ದಾರೆ ಅಂತ ಇವತ್ತಿ ನಾನು ಬರ್ದಿದ್ದೀನಿ ಜಜ್ಮೆಂಟ್ ಒಡೆಗೆ ಏನ್ ಮಾಡಿದ್ದಾರೆ ಅಂತ ಬೋನಫೈಡ್ ಪರ್ಚೇಸರ್ ಪರ್ ವ್ಯಾಲ್ಯೂ ಅಂದ್ರೆ ಒಂದು ಪೇಪರ್ ಪಬ್ಲಿಕೇಶನ್ ಕೊಟ್ಟಿದ್ದೀರಾ ಈ ಸ್ವತ್ತು ನಂದು ಅಂತ ಏನಾದ್ರು ಹೇಳಿದಿರಾ ಕೊಂಡ್ಕೊಳ್ಳಕ್ಕೆ ಮುಂಚೆ ಸಬ್ ರಿಜಿಸ್ಟ್ರಾರ್ ಆಫೀಸ್ಗೆ ಹೋಗಿ ಎನ್ಕಮೆಂಟ್ ಸರ್ಟಿಫಿಕೇಟ್ ತಂದಿರಾ ವಾಟ್ ಆರ್ ದಿ ಟೈಟಲ್ ಡೀಟ್ಸ್ ಅಂತ ಹೇಳ್ಬೇಕು ಇವ್ರ ಇವ್ರ ಸೇಲ್ ಡೀಡಲ್ ಕೇಳಿ ವೇರ್ ಆರ್ ದಿ ಟೈಟಲ್ ದಿಸ್ ಪ್ರೀವಿಯಸ್ ಟೈಟಲ್ ಡೀಟ್ಸ್ ನಥಿಂಗ್ ಈಸ್ ದೇರ್ ಇದೇನಾಗ್ತಾ ಇದೆ ಎಲ್ಲಾ ಬಿಗಿನಿಂಗ್ ಆಫ್ ದಿ ಎಕ್ಸ್ಟೆನ್ಶನ್ ಏನಿರುತ್ತೆ ಪ್ರಾರಂಭ ಆಗುವಾಗ ಒಂದ್ ಅಂಗಡಿ ಯಾರೋ ಕಟ್ತಾರೆ ಒಂದ್ ನಾಲ್ಕು ಐದು ಕಾಂಪ್ಲೆಕ್ಸ್ ಅದರೊಗಡೆ ಒಂದ್ ಅಂಗಡಿ ನೋಡಿ ರಿಯಲ್ ಎಸ್ಟೇಟ್ ಏಜೆನ್ಸಿ ಶುರು ಆಗೋದೆ ಅಲ್ಲಿಂದ ಸಿಮೆಂಟ್ ಅಂಗಡಿ ಬರೋಕ್ ಮುಂಚಿತವಾಗಿ ರಿಯಲ್ ಎಸ್ಟೇಟ್ ಏಜೆನ್ಸಿ ಶುರು ಆಗುತ್ತೆ ಆರ್ ಆಫ್ ದಟ್ ನೇಚರ್ ದುಡ್ಡಿರೋನ್ ಏನ್ ಮಾಡ್ತಾನೆ ಆರಕ್ಕಿರೋದ್ ಮೂರಕ್ಕೆ ಸಿಗ್ತಾ ಇದೆ ಅಂತಂದ್ರೆ ಹೋಗಿ ಬಿದ್ದೋಗ್ಬಿಡ್ತಾರೆ ಆಸೆ ಪಟ್ಬಿಟ್ಟು ಈಗ ಆ ಒಂದು ಲಕ್ಷ ಎಂಬತ್ ಸಾವಿರ ರೂಪಾಯಿಂದ ಮೋಟರ್ ಸೈಕಲ್ ಸೆಕೆಂಡ್ ಹ್ಯಾಂಡ್ ಅಲ್ಲಿ ಎಲ್ಲಾ ಎಕ್ಸ್ಟೆನ್ಷನ್ ಇದೆ ನೋಡಿ ಹೊಸದಕ್ಕಿಂತ ಚೆನ್ನಾಗಿ ಪಾಲಿಶ್ ಮಾಡಿಟ್ಟಿರ್ತಾನೆ ಇಟ್ ಇಸ್ ಬೀಂಗ್ ಸೋಲ್ಡ್ ಫಾರ್ ಫಾರ್ಟಿ ತೌಸಂಡ್ ರುಪೀಸ್ ಅಸೂಮ್ ಫಾರ್ ಎ ಮೊಮೆಂಟ್ ಅಸೂಮ್ ಫಾರ್ ಎ ಮೊಮೆಂಟ್ ನಾನೊಂದು ಮೋಟರ್ ಸೈಕಲ್ ತೆಗೆದುಕೊತೀನಿ ನನ್ಗೆ ಅದನ್ನ ಓಡ್ಸಕ್ ಬರಲ್ವೋ ಅಥವಾ ಹೋಗಿದ ತಕ್ಷಣ ಎಲ್ಲೋ ಒಂದ್ ಡಿಕ್ಕಿ ಹೊಡೆದ್ಬಿಟ್ನು ಏನೋ ಆಗೋಯ್ತು ಅಂತ ತಿಳ್ಕೊಳ್ನಾ ನಮ್ಮನೆಯವ್ರು ಹೇಳಿದರು ಅದನ್ನ ಮಾರ್ಬಿಡಿ ಅಂತ ಆಯ್ತು ಮಾರ್ಬಿಟ್ರೆ ನಲ್ವತ್ತು ನೀವು ಅದ್ರ ಡಾಕ್ಯುಮೆಂಟ್ ಚಾರ್ಜಿಸ್ ನಂಬರ್ ಎಲ್ಲಾ ಕೇಳಿ ಹಂಗೆಲ್ಲ ಇದ್ರೆ ನಮ್ಮ ಹತ್ರ ತಗೊಳ್ಳೇ ಬೇಡ ವ್ಯಾಪಾರ ಹೋಗು ಅಂತ ಹೇಳ್ತಾರೆ ನಾಲ್ಕು ಜನ ಬಂದು ನಿಂತ್ಕೊಂಡ್ಬಿಟ್ಟು ಅಲ್ಲಿಗೇನ್ ಅದು ಕದ್ದಿದ್ ಮಾಲು ಎಲ್ಲೋ ಕದ್ಕೊಂಬಂದ್ ತಗೊಂಬಂದ್ ಇಲ್ಲಿ ಮಾರ್ತಾನೆ ಒಂದು ರಾಕೆಟ್ ಸೊ ಒನ್ ಶುಡ್ ಬಿ ಕೇರ್ಫುಲ್ ಎಸ್ಪೆಷಲಿ ಇಮೋಬಲ್ ಪ್ರಾಪರ್ಟಿ ತಗೊಳ್ಳುವಾಗ ಲಾಯರ್ ಹತ್ರ ಬರಬೇಕು ಕೇಳಬೇಕು ಡಾಕ್ಯುಮೆಂಟ್ಸ್ ತೋರಿಸ್ಬೇಕು ಏನಿದೋ ರೆಕಾರ್ಡ್ ತೋರಿಸ್ಬೇಕು ಇದೆಲ್ಲ ಹೌದು ಅಂತ ಕೇಳಬೇಕು ತಮ್ಮ ಹತ್ರಕ್ಕೆ ಬಂದಿದ್ರೆ ತಾವು ಹೇಳ್ತಿದ್ರಿ ಇದೆಲ್ಲ ತೊಗೊಂಬಪ್ಪ ಅಂತ ಗೊತ್ತಾಗೋದಿಲ್ಲ ಲಾಯರ್ ಫೀಸ್ ಕೊಡ್ಬೇಕು ಅಲ್ಲಿ ಹೋಗೋದು ಅವನ ಹತ್ರ ಅವನ್ನೆಲ್ಲ ಮಾಡಿಸ್ಕೊಟ್ಬಿಡ್ತೀನಿ ಪ್ಯಾಕೇಜ್ ಡೀಲು ಇವನೇ ಪಾರ್ಟಿ ಮಾರೋನು ನಂದೇ ರಿಜಿಸ್ಟ್ರೇಷನ್ ಖರ್ಚು ಒಟ್ಟಿಷ್ಟಾಗತ್ತೆ ಕೊಟ್ಬಿಡು ಅಂತ ಅವನು ಕೊಟ್ಬಿಡ್ತಾನೆ ತಗೊಂಡೋಗಿ ಅಲ್ಲಿ ಗೆ ಹೋಗಿ ಗುಂಡಗಳನ್ನ ಹಾಕಿ ಕೊಡ್ಸ್ಬಿಟ್ ಕೊಟ್ಬಿಟ್ರೆ ನಾಳೆ ಬೆಳಿಗ್ಗೆ ಆದ್ರೆ ಏನ್ ಮಾಡ್ಬೇಕಮ್ಮ ಇವರೊಬ್ಬರದೇ ಅಲ್ಲ ತುಂಬಾ ಜನ ನಮ್ಮ ಇವತ್ತಿನ ಬೆಂಗಳೂರಿನ ಪರಿಸ್ಥಿತಿ ಹಂಗಿದೆ ಪ್ರಾಪರ್ಟಿ ಯಾಕಾರು ಇದೆಯೋ ಅವ್ರ ಹೆಸರಿನಲ್ಲಿ ಎಂತಿದೆ ಇಲ್ಲೇ ಸಂಪಂಗಿ ರಾಮ್ ನಗರದಲ್ಲಿ ತಂದೆ ತಾಯಿ ಇಬ್ರುನು ನಾನು ಲಾಯರ್ ಆಗಿದ್ದಾಗ ಕಂಪ್ಲೇಂಟ್ ಕೊಡಿಸಿದ್ದೆ ಕಮಿಷನರ್ಗೆ ರಿಟರ್ನ್ ಕಂಪ್ಲೇಂಟ್ ಕೊಡಿಸಿದ್ದೆ ನನ್ನ ಜೀವಕ್ಕೆ ಭಯ ಇದೆ ಬೇರೆ ಯಾರು ಅಲ್ಲ ಮಕ್ಕಳಿಂದ ಅಂತ ನೇರವಾಗಿ ಕೊಡಿಸಿದ್ದೆ ಕಾರಣ ಆಯ್ತು ಎಲ್ಲ ಆಯ್ತು ನಾನು ರಿಕ್ರೂಟ್ ಆಗ್ಬಿಟ್ಟೆ ಹೋಗ್ಬಿಟ್ಟೆ ಟೂ ತೌಸಂಡ್ ನೈನ್ ಸಮ್ಟೈಮ್ ಟೂ ತೌಸಂಡ್ ನೈನ್ ಐ ರೆಕ್ರೂಟೆಡ್ ಇನ್ ಟೂ ತೌಸಂಡ್ ಏಟ್ ಆಲ್ ದೀಸ್ ಪ್ರಾಬ್ಲಮ್ಸ್ ಸ್ಟಾರ್ಟೆಡ್ ಔಟ್ ಇನ್ ಟೂ ತೌಸಂಡ್ ಟು ಟೂ ಟೂಸಂಡ್ ತ್ರೀ ಫಾರ್ ಎ ಪಿರಿಯಡ್ ಆಫ್ ಸಿಕ್ಸ್ ಸೆವೆನ್ ಇಯರ್ಸ್ ನಥಿಂಗ್ ಹ್ಯಾಪನ್ ಆ ಇಬ್ರು ಗಂಡ ಎಣ್ತಿರೋ ಪರಿಸ್ಥಿತಿ ಬೇಡ ಒಂದೇ ಹೋಟ್ಲಲ್ಲಿ ದಿನ ಊಟಕ್ಕೆ ಹೋಗ್ತಿರ್ಲಿಲ್ಲ ಅವರು ಯಾಕಪ್ಪ ಅಂತ ಕೇಳುವೆ ವೆಂಕಟಸ್ವಾಮಿ ಯಾಕೆ ಒಂದೇ ಹೋಟ್ಲಲ್ಲಿ ಊಟಕ್ಕೆ ಹೋಗಲ್ಲ ಅಂತ ಸಾರ್ ಆ ಓಟ್ಲವನ್ನು ಅಡ್ಜಸ್ಟ್ ಮಾಡ್ಕೊಂಡು ನಾಳೆ ವಿಷ ಹಾಕ್ಸ್ಬಿಟ್ರೆ ಏನ್ ಮಾಡೋದು ಅಲ್ಲಿಂದ ಎಲ್ಲಾ ಮಾಡ್ಕೊಂಡು ಬೇರೆ ಬೇರೆ ಇಲ್ಲ ಈ ಗಂಡ ಹೆಂಡತಿ ಇಬ್ರು ಒಟ್ಟೊಟ್ಟಿಗೆ ಊಟಕ್ಕೆ ಹೋಗೋದು ಆಮೇಲೆ ಫೈನಲಿ ಎಂಥ ಕಾಸ್ಟ್ಲಿ ನ್ಯೂಸ್ ಅಂದ್ರೆ ಐ ಇನ್ ಟಿ ವಿ ನೈನ್ ದಟ್ ಇನ್ ಸಂಪಂಗಿರಾಮ್ ನಗರ ಓಲ್ಡ್ ಕಪಲ್ ಫಾರ್ ಡನ್ ಟು ಡೆತ್ ಅಂಡ್ ದೇರ್ ಡೆಡ್ ಬಾಡೀಸ್ ಫರ್ ರ್ಯಾಪ್ ಇನ್ ದಿ ಬೆಡ್ ಅಂಡ್ ಕೆಪ್ಟ್ ಇನ್ ದಿ ಹೌಸ್ ಇಟ್ ಸೆಲ್ಫ್ ಅಂತ ಯಾಕಪ್ಪ ಅಂತ ನನಗೆ ಸ್ವಲ್ಪ ಗಾಬರಿ ಆಗಿ ನೋಡ್ತೀನಿ ಸೇಮ್ ವೆಂಕಟ್ ಸ್ವಾಮಿ ಅಂಡ್ ಇಸ್ ವೈಫ್ ಅವರು ಅಲ್ಲೇ ಕೊಂದ್ ಹಾಕ್ಬಿಟ್ಟು ಹೆಣ ಡಿಸ್ಪೋಸ್ ಮಾಡಕ್ ಗೊತ್ತಾಗ್ದಲ್ಲೇ ಹಸ್ಗೆಲ್ ಸುತ್ತಿಟ್ಬಿಟ್ಟಿದ್ದಾನೆ ಪಕ್ಕದ ಮನೆಯವ್ರ ಅದಕ್ಕದ್ ಮನೆಯವರೆಲ್ಲ ಎಂಟು ದಿನ ಆದ್ಮೇಲೆ ದುರ್ವಾಸನೆ ಬರ್ತಿದೆ ಅಂತ ಪೊಲೀಸ್ ಒಳಗೋಗಿ ನೋಡಿದ್ರೆ ಅಲ್ಲಿ ಇಬ್ಬರು ಹೆಣ ಇದೆ ಐ ಡೋಂಟ್ ನೋ ವಾಟ್ ಹ್ಯಾಪನ್ ಬಿಕಾಸ್ ಕ್ಲೈಂಟ್ ಎರಡ್ ಸಾವಿರದ ಒಂದರಲ್ಲೋ ಎರಡರಲ್ಲೋ ಅವ್ರಿಗೆಲ್ಲ ಪ್ರಕರಣ ಮುಗ್ದೋಗಿತ್ತು ಕೊಟ್ಬಿಟ್ಟಿದ್ರು ನನ್ಗೆ ಇನ್ಯಾರು ಗೊತ್ತೂ ಇರಲಿಲ್ಲ ಬಟ್ ಐ ವಾಸ್ ವೆರಿ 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 ಒಂಥರ ನನ್ಗೆ ಒಂದು ಫೀಲಿಂಗ್ ಬಂದ್ಬಿಡ್ತು ಅಂದ್ರೆ ಲೆಕ್ಕ ಹಾಕೊಳ್ಳಿ ಡಿಸ್ಟ್ರಿಕ್ಟ್ ಜಡ್ಜ್ಗೆ ಇನ್ನು ಅವ್ರ ಮನೆಯವ್ರಗಳಿಗೆಲ್ಲ ಏನ್ ಶಾಕ್ ಆಗಿರ್ಬೋದು ಅಲ್ಲೆಲ್ಲ ಕಡೆ ಯಾವ್ದೋ ಒಂದ್ ಲೀಸಿಂದ ಇತ್ತು ಅದನ್ನ ಮುಗಿಸಿದ್ರು ಅದರಲ್ಲಿ ಒಂದೂವರೆ ಕೋಟಿ ರೂಪಾಯಿ ಎರಡು ಕೋಟಿ ರೂಪಾಯಿ ನಷ್ಟ ದುಡ್ಡು ಬಂದಿತ್ತು ಅವ್ರಿಗೆ ಅದೆಲ್ಲ ಬ್ಯಾಂಕು ಗಿಂಕಲ್ ಎಲ್ಲ ಇಟ್ಕೊಟ್ಟಿದ್ರು ಏನೇನೋ ಮಾಡಿದ್ರು ಇಬ್ರು ಇಲ್ಲ ಈಗ ತಂದೆನೂ ಇಲ್ಲ ತಾಯಿನೂ ಇಲ್ಲ ಏನ್ ಮಾಡ್ತೀರಿ ನೀವು ದಟ್ ಈಸ್ ಒನ್ ಸೂಟ್ ಐ ಫಾಟ್ ಐಗೆಟ್ ಬಿ ಡಿ ಎಲ್ ಎಂಟ್ ಅದರಿಂದಾನೆ ಬಿಡಿ ಎ ಮೇಲೆ ಅಷ್ಟು ನಾನು ಖಚಿತವಾಗಿ ಹೇಳಿ ಬರೆಯಕ್ಕಾಗೋದು ಎಲ್ಲ ಹಂತದಲ್ಲಿ ಬಿ ಡಿ ಎನ್ನವರು ತೊಂದರೆ ಕೊಟ್ಟರು ಏನ್ ಮಾಡಕ್ಕೆ ಬರಲ್ಲ ಇಟ್ಸ್ ಆಲ್ ರೈಟ್ ಅದರಿಂದ ನಾನು ಏನ್ ತಮಗೆ ಹೇಳಕ್ ಕೊಟ್ಟಿದ್ದು ಅಂದ್ರೆ ವಯಸ್ಸಾದವ್ರಿಗೆ ಒಬ್ಬೊಬ್ಬರೇ ಇರೋರ್ಗೆ ಯಾರು ಇಲ್ಲ ಅಂತ ಅಂತೋರ್ಗೆ ನಿರ್ಗತಿಕರಿಗೆ ಇವತ್ತು ಪ್ರಾಪರ್ಟಿ ಮೇಂಟೈನ್ ಮಾಡ್ಕೊಳ್ಳೋದ್ ಬೆಂಗಳೂರಿನಲ್ಲಿ ಕಷ್ಟ ಇದೆ ಏನ್ ಮಾಡೋದಕ್ಕೂ ಹೇಸೋದಿಲ್ಲ ಜನ ಪ್ರಾಪರ್ಟಿ ವ್ಯಾಲ್ಯೂ ಅಷ್ಟಿದೆ ಕೇರ್ಫುಲ್ ಆಗಿರ್ಬೇಕು ಹಾಗಿದ್ದಂತ ಪಕ್ಷದಲ್ಲಿ ಇಂಥವ್ರು ಅದಕ್ಕೆಲ್ಲ ಸಿಕ್ಕಾಕೊಂಡ್ಬಿಟ್ಟು ಈಗ ಯಾರೋ ನೋಡಿ ಇವ್ರು ಯಾರು ಕೊಡ್ಸುದ್ರು ಇವ್ರಿಗೆ ಯಾರ ಪ್ರಾಪರ್ಟಿ ಕೊಡ್ಸುದ್ರು ನೀನ್ ತಗೋ ಅಂತ ಅವ್ನು ಹೋಗ್ಬಿಟ್ಟ ಇವನ್ಗೆ ಅಲ್ಲೂ ಹೋಯ್ತು ಆಗೋದೇ ಅಷ್ಟಲ್ವಮ್ಮ ಆಗೋದೇ ಅಷ್ಟು ಹಾಗಾಗಿ ಅವ್ರ ಜೊತೆ ಕೂತ್ಕೊಳ್ಳಿ ಏನಾರು ಒಂದ್ ಮಾತಾಡಿ ಕಾನೂನಾತ್ಮಕವಾಗಿ ಬರಿಬೇಕು ಅಂತಂದ್ರೆ ಮೈ ಹ್ಯಾಂಡ್ಸ್ ಆರ್ ಟೈಡ್ ಗೊತ್ತಾಯ್ತಲ್ಲ ಆವಾಗ ಇವತ್ತಾಗುತ್ತಾ ಆ ಕಡೆಗಾಗುತ್ತೋ ಈ ಕಡೆಗಾಗುತ್ತೋ ಹೇಳಾರೆ ಕೂತ್ಕೊಂಡು ಮಾತಾಡ್ಲಿ ತಾವು ಅಷ್ಟೇ ಇವ್ರೆ ಗೊತ್ತಾಯ್ತಲ್ಲ ನೀವು ತಲೆ ಎಲ್ಲ ಅಲ್ಲಾಡ್ಸೋದು ನನಗೆ ಬೇಡ ರಾಜೀನಬಾರ್ದು ಬೆಸ್ಟ್ ಔಟ್ ಆಫ್ ಬ್ಯಾಡ್ ಬಾರ್ಗೇನ್ ಏನೋ ಗ್ರಾಚಾರ ಬಂದಿತ್ತಪ್ಪ ನಿರ್ವಹಣೆ ಆಯ್ತು ಅಂತ ಕೂತ್ಕೊಂಡು ಏನಾರು ಮಾತಾಡಿ ಆತನ್ಗೂ ಅನ್ಯಾಯ ಆಗಿದೆ ಇದ್ರೊಳಗಡೆಗೆ ಯಾರೋ ಮೋಸ ಮಾಡಿದ್ದಾರೆ ಆಯ್ತಪ್ಪ ಈಗ ಬಂದಿದ್ದಾರಲ್ಲಪ್ಪ ಈಗ ಮಂಜುಳಮ್ಮನ ಹತ್ರ ಇದಾರಲ್ಲಪ್ಪ ಇಲ್ಲೇ ಇದಾರಲ್ಲಪ್ಪ ನಿಮ್ ಲಾಯರು ಇದಾರೆ ಇಲ್ಲೇ ಕೂತ್ಕೊಳ್ಳಿ ಬೇರೆ ಎಲ್ಲೂ ಬೇಡ ಆ ದೃಷ್ಟಿಯಿಂದಾನೆ ಆ ದೃಷ್ಟಿಯಿಂದಾನೆ ಹೇಳಿದ್ದು ಇವಾಗ ಅವ್ರೆನ್ಸ್ ಇರೋದೇನು ಅಂದ್ರೆ ಐ ವಾಸ್ ರೆಡಿ ಫಾರ್ ಸೆಟಲ್ಮೆಂಟ್ ದಿ ಅದರ್ ಸೈಡ್ ಡಿಡ್ ನಾಟ್ ಟರ್ನ್ ಅಪ್ ಅಂತ ನೋ ಇಸ್ ದೇರ್ ನಿನ್ನೆ ಎಷ್ಟ್ ಹೇಳಿದ್ರು ವಾಪಸ್ ಬರೋದಿಲ್ಲ ಗೊತ್ತಾಯ್ತಲ್ಲ ನಿನ್ನೆ ಎಷ್ಟ್ ಹೇಳಿದ್ರು ವಾಪಸ್ ಬರೋದಿಲ್ಲ ಇವತ್ತೊಂದು ಹೊಸ ಅವಕಾಶ ಬಂದಿದೆ ಕೂತ್ಕೊಳ್ಳಿ ಏನಾದ್ರು ಮಾತಾಡಿ ಯಾವುದು ಆಗಲ್ಲ ಅನ್ನೋ ಅಷ್ಟಿರಲ್ಲ ಇದೊಂದು ನಿವಾರಣೆ ಆಗೋ ನಿಮ್ಗೂ ನೆಮ್ಮದಿ ತಾನೆ ಮಾಡಿ ಮುಗಿಸಿ ಮಾಡಿ ಮುಗಿಸಿ ನಿಮ್ ನಂತರದಲ್ಲಿ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ರು ಅದನ್ನೆಲ್ಲ ಗಮನಕ್ಕೆ ಇಟ್ಕೊಂಡು ಮಾಡಿ ಮುಗಿಸಿ ಪರಿಸ್ಥಿತಿ ಹಿಂಗೆ ಇರೋದಿಲ್ಲ ನಾಳೆ ಇವ್ರು ಬಿಟ್ರೆ ಇನ್ನೊಬ್ರು ಬರ್ತಾರೆ ಇನ್ನೊಬ್ರು ಬಿಟ್ರೆ ಮತ್ತೊಬ್ರು ಬರ್ತಾರೆ ಬಹಳ ಕಷ್ಟ ಇದೆ ಬೆಂಗಳೂರಿನಲ್ಲಿ ಪ್ರಾಪರ್ಟಿಗಳನ್ನ ಮೇಂಟೈನ್ ಮಾಡ್ಕೊಳ್ಳೋದು ಬಹಳ ಕಷ್ಟ ಇದೆ ಐ ಹ್ಯಾಡ್ ಎ ವೇಕೆಂಟ್ ಸೈಟ್ ಆಸ್ ಎ ಲಾಯರ್ ಬಿಫೋರ್ ಐ ವಾಸ್ ಪೋಸ್ಟೆಡ್ ಟು ದಿ ಡಿಸ್ಟ್ರಿಕ್ಟ್ ಜಡ್ಜ್ ಇನ್ ಕಲಬುರ್ಗಿ ಇಮಿಡಿಯೇಟ್ಲಿ ವಿ ಹ್ಯಾಡ್ ಎ ಕನ್ಸ್ಟ್ರಕ್ಷನ್ ದೇ ಒಂದು ಸಣ್ಣದೊಂದು ಒಂದೂವರೆ ಚದರದ್ದು ಒಂದ್ ಮನೆ ಕಟ್ಟಿ ಒಂದು ಹಾಲು ಅಡಿಗೆ ಮನೆ ಬಚ್ಚಲ್ ಮನೆ ಎಲ್ಲ ಕಟ್ಟಿ ಅದಕ್ಕೊಂದು ಶೀಟ್ ರೂಫ್ ಹಾಕಿಸಿ ಬೋರ್ವೆಲ್ ಮೊದಲೇ ಇತ್ತು ಬಿಡಿ ಅದರದ್ದು ಎಲೆಕ್ಟ್ರಿಸಿಟಿ ಕನೆಕ್ಷನ್ ತೆಗೆದುಕೊಂಡು ಅವ್ರಿಗೊಂದು ನೀರಿನ ವ್ಯವಸ್ಥೆ ಮಾಡಿ ಒಂದು ಮೀಟರ್ ಹಾಕ್ಸಿ ಕಾಂಪೌಂಡ್ ಹಾಕಿ ಸುತ್ತು ನಾಲ್ಕು ಕಡೆಗೆ ಅಲ್ಲೊಬ್ರನ್ನ ವಾಚ್ಮೆನ್ ಇಟ್ಟು ಎಲ್ಲ ಮಾಡ್ಬಿಟ್ಟು ಹೋಗಿದ್ದೀವಿ ನಾವು ಇಲ್ಲಾದ್ರೆ ಆಗೋದಿಲ್ಲ ಅದು ಅಲ್ಲೆಲ್ಲೋ ಇರ್ತೀನಿ ನಾನ್ ಮುಂದಿನ ಸರ್ತಿ ವಾಪಸ್ ಬರೋಟದಕ್ಕೆ ಒಂದ್ ಮೂರ್ ತಿಂಗಳು ಆರು ತಿಂಗಳು ಅನ್ನೋದಕ್ಕೆ ಅಲ್ಲೊಂದ್ ಬಿಲ್ಡಿಂಗ್ ಏ ಬಂದ್ಬಿಟ್ಟಿರುತ್ತೆ ಎಲ್ಲ ಅನಾಥರೈಸ್ಡ್ ಕನ್ಸ್ಟ್ರಕ್ಷನ್ ಏನ್ ಮಾಡ್ಬೇಕು ಹಾಗಿದ್ದಂತ ಪಕ್ಷದಲ್ಲಿ ಒಬ್ರು ಲಾಯರ್ ಆಗಿದ್ಕೊಂಡು ಒಬ್ರು ಜಡ್ಜ್ ಆಗಿದ್ಕೊಂಡ್ರೆ ಅವ್ರಿಗೆ ಈ ತರ ಭಯ ಇದ್ರೆ ಇನ್ ಕಾಮನ್ ಮ್ಯಾನ್ಗೆ ಆಗಿರುತ್ತೆ ಹಗಲೋ ರಾತ್ರಿ ಕಟ್ಬಿಡ್ತಾರೆ ಮನೆಗಳನ್ನ ಹೆಸರೇನು ಅಂದ್ರೆ ಇವರೇ ತಮ್ಮ ಹೆಸರೇನು ಶ್ರೀನಿವಾಸ್ ಅವರೇ ಅವ್ರ ಜೊತೆ ಕೂತ್ಕೊಳ್ಳಿ ಮಾತಾಡಿ ಹಳೆ ಕಹಿ ಎಲ್ಲ ಬಿಡಿ ಗೊತ್ತಾಯ್ತಲ್ಲ ನೀವು ಹಣ್ಣಾಗಿದ್ದೀರಿ ಈ ಕೋರ್ಟ್ ಮತ್ತನ್ ಕೋರ್ಟ್ ಎಲ್ಲ ಕಿರಿಕಿರಿ ಅಲ್ಲಿ ಅಲ್ಲೋ ಮೋಸ ಆಗಿದೆ ದಿ ಮನಿ ದಟ್ ಯು ಟು ಫೆಲೋಸ್ ಇಟ್ ಈಸ್ ಆಲ್ ಅವೇ ಬೈ ದೆಮ್ ಎಲ್ಲ ಬೇಸರ ಐತೆ ಕೂತ್ಕೊಂಡು ಅವ್ರ ಜೊತೆ ಮಾತಾಡಿ ಏನ್ ಪಾಸಿಬಿಲಿಟಿ ಇದೆಯೋ ಫೀಸಿಬಿಲಿಟಿ ಇದೆಯೋ ನೀವು ಮಾತಾಡಿ ದಿಸ್ ಕೋರ್ಟ್ ವಿಲ್ ಆಲ್ವೇಸ್ ಹೆಲ್ಪ್ ದಿ ಪಾರ್ಟೀಸ್ ಟು ಸೆಟಲ್ ದಿ ಡಿಸ್ಪ್ಯೂಟ್ ಅಮಿಕಬಲ್ ಇಟ್ ಫೆಸಿಲಿಟೇಟ್ಸ್ ಗೊತ್ತಾಯ್ತಲ್ಲ ಸಹಾಯ ಮಾಡುತ್ತೆ ರಾಜ್ಯಗಳಾಗೋದಿಕ್ಕೆ ಯಾಕೆಂದ್ರೆ ಪ್ರಕರಣ ನಾನು ತೀರ್ಮಾನ ಬರೆದ್ರೆ ಈ ಕೇಸ್ ಮುಗಿಯುತ್ತೆ ನಿಮ್ಮಿಬ್ಬರು ಜಗಳ ಮುಗಿಯೋದಿಲ್ಲ ಇವತ್ತು ಎರಡು ಜಜ್ಮೆಂಟ್ ಕೊಟ್ಟೆ ನಿನ್ನೆ ಐದು ಜಜ್ಮೆಂಟ್ ಕೊಟ್ಟೆ ಇನ್ನು ನಾಳೆಗೂ ಎರಡು ಜಜ್ಮೆಂಟ್ ಕೊಡ್ತೀನಿ ಮತ್ತೂ ಕೊಡ್ಬೇಕಾಗಿದೆ ಕೊಡ್ತೀನಿ ದಟ್ ಇಸ್ ಪಾರ್ಟ್ ಆಫ್ ಮೈ ಜಾಬ್ ಗೊತ್ತಾಯ್ತಲ್ಲ ನನ್ನ ಕೆಲಸನೇ ಅದು ಪಕ್ಷಕಾರರು ಒಪ್ಕೊಳ್ಳಿಲ್ಲ ಅಂದ್ರೆ ತೀರ್ಮಾನ ಮಾಡ್ಬೇಕಾದಂಥದ್ದು ನನ್ನ ಕೆಲಸ ನಾನು ಮಾಡ್ತೀನಿ ಅದಕ್ಕೆ ನನಗೆ ಸಂಬಳ ಸಾರಿಗೆ ಎಲ್ಲ ಕೊಟ್ಟಿರೋದು ಗೊತ್ತಾಯ್ತಲ್ಲ ಅದನ್ನ ಮಾಡ್ಬೇಕಾಗತ್ತೆ ಮಾಡ್ತೀನಿ ಅದು ಅನಿವಾರ್ಯ ನನಗೆ ಅದೇ ಈ ಜಜ್ಮೆಂಟ್ ಬರೆಯೋದ್ರ ಬದಲು ನಿಮ್ಮಿಬ್ಬರ ಮಧ್ಯೆ ರಾಜ್ಯ ಆಯ್ತು ಅಂತ ಇಟ್ಕೊಳ್ಳಿ ಪ್ರಕರಣ ಈ ಜಗಳವೇ ಮುಗ್ದೋಗುತ್ತಲ್ಲ ಕೇಸ್ ಮುಗಿಯಲ್ಲ ಜಗಳವೇ ಮುಗ್ದೋಗುತ್ತೆ ಈಗ ನಾನು ಜಜ್ಮೆಂಟ್ ಕೊಟ್ರೆ ಬರೀ ಕೇಸ್ ಮುಗಿಯುತ್ತೆ ನಿಮಗೆ ಶಕ್ತಿ ಇದ್ರೆ ಅನುಕೂಲ ಇದ್ರೆ ಇನ್ನೊಂದ್ಸರ್ತಿ ಪ್ರಯತ್ನ ಪಡ್ಬೇಕು ಅಂತಿದ್ರೆ ಸುಪ್ರೀಂ ಕೋರ್ಟ್ಗೋ ತೆಗೆದುಕೊಂಡು ಹೋಗ್ಬೋದು ಎಲ್ರಿಗೂ ಎಲ್ಲ ತೆಗೆದುಕೊಂಡು ಹೋಗಿ ಶಕ್ತಿ ಇದೆಯಪ್ಪ ತಗೊಂಡು ಹೋಗ್ತಾರೆ ಅಂತೆಲ್ಲ ಇಟ್ಕೊಳಣ ಅಲ್ಲಿ ಅನುಕೂಲ ಆಗತ್ತೆ ಅಂತ ಗ್ಯಾರಂಟಿ ಏನಿದೆಯಪ್ಪ ಹಾಗಾಗಿ ಅಷ್ಟೊಂದು ಹಣನೆಲ್ಲ ಅಲ್ಲಿ ಖರ್ಚು ಮಾಡಿ ಸಮಯ ಖರ್ಚು ಮಾಡಿ ಮತ್ತೂ ಅನ್ಸರ್ಟನಿಟಿನೇ ತಗೊಳೋದಾದ್ರೆ ಅದಿಲ್ಲೇ ಒಂದು ತೀರ್ಮಾನ ಆಗ್ಬಿಡ್ಲಿ ಸೊ ಮಾರ ಹೆಚ್ಚು ಮಾರ್ ಕಡಿಮೆ ಎಷ್ಟು ನೀವು ಪ್ರಯತ್ನ ಪಟ್ಟರು ಬೆಟ್ಟಕ್ಕೆ ಹೊತ್ತಿದ್ ಕಲ್ತಾರ ನಿಮಗ್ ಟೈಟ್ಲ್ ನಿಮ್ಮ ಕೊಟ್ಟವನ್ಗೆನೆ ಇರ್ಲಿಲ್ದೇ ಇದ್ರೆ ನಿಮಗ್ ಟೈಟ್ಲ್ ಬರೋದಿಲ್ಲ ಒಂದು ಉರಿತಿರೋ ಕ್ಯಾಂಡ್ಲಿಂದ ಇನ್ನೊಂದ್ ಕ್ಯಾಂಡ್ಲ್ ಹಚ್ಬೋದು ಗೊತ್ತಾಯ್ತಲ್ಲ ಆರೋಗ್ಯ ಇರೋ ಕ್ಯಾಂಡ್ಲಿಂದ ಅಲ್ಲ ನಿಮ್ಮವನ್ಗಿದ್ದು ಆರೋಗ್ಯ ಇರೋ ಕ್ಯಾಂಡ್ಲ್ ಆರೋಗ್ಯ ಇರೋ ಕ್ಯಾಂಡ್ಲಿಂದ ನಿಮ್ ಕ್ಯಾಂಡ್ಲ್ ಹಚ್ಚಿದೀನಿ ಅಂತ ಹೇಳ್ತಾನೆ ಅದ್ ನೋಡಕ್ ಕಾಣ್ತಿದೆ ಅಷ್ಟೇ ವರ್ಚುಯಲ್ ಅಂತ ಕನ್ನಡಿಲ್ ಕಾಣಿಸ್ತಿರ್ತಕ್ಕಂಥದ್ದು ನಿಜವಾದಲ್ಲ ಅದು ಅಂತದ್ದು ಆಗ್ಬಿಟ್ರೆ ಮೇಡಮ್ ತಾನೇ ಏನ್ ಮಾಡ್ತಾರೆ ಅವ್ರ ತಾನೇ ಏನ್ ಮಾಡ್ತಾರೆ ಅವರಿಬ್ಬರಿಗೂ ಅದೇ ಡ್ಯೂಟಿ ಅಲ್ವಾಪ್ಪ ಕೋರ್ಟ್ ನಲ್ಲಿ ಆರ್ಗ್ಯುಮೆಂಟ್ ಮಾಡುವಂಥದ್ದು ನಿಜವಾಗ್ಲೂ ಹೇಳ್ತೀನಿ ಕೇಳಿ ನ್ಯಾಯಯುತವಾಗಿ ಲಾಯರ್ ಕೆಲಸ ನಡೆಸೋದು ಈಗ ಕಷ್ಟ ಇದೆ ನಮ್ಗೆ ಅವ್ರದೆಲ್ಲ ಕಷ್ಟಗಳು ಗೊತ್ತಾಗತ್ತೆ ಹಾಗಾಗಿ ಕರ್ಸಿದೀನಿ ನಿಮ್ಮನ್ನ ಕರ್ಸ್ಬಿಟ್ಟು ನೀವು ಊರಲ್ಲಿ ಇರ್ಲಿಲ್ಲ ಅಂತ ಹೇಳಿದ್ರು ಸಮಯ ಕೊಟ್ಟು ಕರ್ಸಿದೀನಿ ಅವ್ರ ಜೊತೆ ಮಾತಾಡಿ ಏನಾದ್ರು ಸಾಧ್ಯವಾಗತ್ತೆ ಕುತ್ಕೊಂಡು ಮುಗಿಸ್ಕೊಳ್ಳಿ ಬೆಟ್ಟಕ್ಕೆಲ್ಲ ಏಣಿ ಹಾಕ್ಬೇಡಿ ಇದೆಲ್ಲ ಹತ್ತೊತ್ತು ಕಷ್ಟ ಗೊತ್ತಾಯ್ತಲ್ಲ ರೀಸನಬಲ್ ಆಗಿ ಏನಿದ್ಯೋ ಅದನ್ನ ಕೇಳಿ ಅವರು ಏನೋ ಮಾಡ್ತಾರೆ ಇದ್ರ ಮೇಲೆ ಒಂದು ಎನ್ಕಂಬ್ರೆನ್ಸ್ ಅಂತ ಅಂದ್ಕೋತಾರೆ ಕ್ಲೋಸ್ ಮಾಡ್ಕೋತಾರೆ ಯು ಫೈಂಡ್ ಅಂಡ್ ಫೈಂಡ್ ಔಟ್ ದಿ ಫೀಸಿಬಿಲಿಟಿ ಪೇ ಸಮಥಿಂಗ್ ಟು ಹಿಮ್ ಅಂಡ್ ಗೆಟ್ ಆಫ್ ದಿಸ್ ಮ್ಯಾನ್ ಆಸ್ ಆಲ್ಸೋ ಲಾಸ್ಟ್ ಸಮ್ ಆಫ್ ಮನಿ ಕರೆಕ್ಟ್ ಅವ್ರು ನಿಮ್ ನಿಮ್ ತಪ್ಪಿಂದಲ್ಲ ಅವ್ರ ತಪ್ಪಿಂದನೇ ಅವ್ರು ಮಾಡ್ಕೊಂಡಿದ್ದಾರೆ ಬಟ್ ಸ್ಟಿಲ್ ಟು ಬೈ ಪೀಸ್ ಈಗ ಹದಿನಾಲ್ಕನೇಸ್ ಇಸ್ವಿ ಅಪೀಲು ನಿಮ್ ಪುಣ್ಯ ಯಾವತ್ತ ರೀಚ್ ಆಗ್ಬಿಡ್ತೋ ಇಲ್ದ ಎಲ್ಲಿ ರೀಚ್ ಇದು ಐದನೇ ವರ್ಷದ ಆರನೇ ವರ್ಷದ ಕೇಸ್ಗಳು ಇರುವಾಗ ರೀಚ್ ಆಗ್ಬಿಟ್ಟಿದೆ ಒಂದ್ ಮುಗಿಸ್ಕೊಳ್ಳಿ ಗೊತ್ತಾಯ್ತಲ್ಲ ಮುಗಿಸ್ಕೊಂಡು ಒಂದ್ ಅಂತ್ಯ ಆಡಿ ಡೋಂಟ್ ಸ್ಟ್ಯಾಂಡ್ ಟು ಮಚ್ ಆನ್ ಟೆಕ್ನಿಕಾಲಿಟಿ ವಿತ್ ಎ ಲಾರ್ಜ್ ಹಾರ್ಟ್ ಇವು ಪ್ರೊಸೀಡ್ ವಿತ್ ಇನ್ ನಿಮ್ ಕಕ್ಷಿಗಾರರಿಗೂ ಅದಕ್ಕೆ ಕರೆದು ಹೇಳಿದೀನಿ ಅವ್ರಿಗೂ ಹೇಳ್ಬಿಡಿ ಎನ್ಕಂಬ್ರೆನ್ಸ್ ಅನ್ಕೊಳ್ಳಿ ಆವತ್ತಿಗೂ ಇವತ್ತಿಗೂ ಪ್ರಾಪರ್ಟಿ ವ್ಯಾಲ್ಯೂನ ಇನ್ಕ್ರೀಸ್ ಆಗಿದೆ ಆ ದೃಷ್ಟಿ ಇಟ್ಕೊಂಡು ಏನೋ ಒಂದು ಮಾಡಿ ಕ್ಲೋಸ್ ಮಾಡಿ